ತಿರಸ್ಕರಿಸಿದೆ ತಿರಸ್ಕರಿಸಿದೆ ಇವತ್ತು ಹೇಳ್ತಾರೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಏನು ನನ್ನ ಮೇಲೆ ಆರೋಪ ಬಂದಿದೆ ಅಂತೇಳಿ ಇವತ್ತು ಸಿಬಿಐ ತನಿಖೆ ಮಾಡಿಸ್ಲಿ ಪ್ರಧಾನಮಂತ್ರಿ ಮೋದಿ ಅವ್ರಿಗೆ ಹೇಳಿ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳನ್ನೇ ಉಲ್ಲೇಖ ಮಾಡಿದ್ದಾರೆ ಒಂದು ಸಂತೋಷ ತರ್ತಕ್ಕಂಥ ಸಂಗತಿ ಅಂತ ಹೇಳಿದ್ರೆ ಈ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಸಿಬಿಐ ಬಗ್ಗೆ ಬಹಳ ವಿಶ್ವಾಸ ಬಂದಿರತಕ್ಕಂಥದ್ದು ತುಂಬಾ ಸಂತೋಷ ತರ್ತಕ್ಕಂಥ ವಿಚಾರ ಆದರೆ ಇದರ ನಡುವೆ ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮಾತನಾಡಲಿಕ್ಕೆ ಪಡ್ತೇನೆ ಸವಾಲನ್ನು ಕೂಡ ಹಾಕ್ತಾ ಇದ್ದೇನೆ ಇವತ್ತು ನನ್ನ ಮೇಲೆ ಇವತ್ತೇನು ನೂರ ಕೋಟಿ ಇವತ್ತು ಆರೋಪ ಮಾಡಿದ್ದಾರೆ ಅದ್ರ ಬಗ್ಗೆನೂ ಕೂಡ ತನಿಖೆ ಆಗಲಿ ಅದ್ರ ಬಗ್ಗೆನೂ ಕೂಡ ತನಿಖೆ ಆಗಲಿ ಜೊತೆ ಜೊತೆಗೆ ಜೊತೆ ಜೊತೆಗೆ ಇವತ್ತೇನು ಅನ್ವರ್ ಮಾನಪ್ಪಾಡಿ ಇಂದಿನ ಚೇರ್ಮನ್ ಕೊಟ್ಟಿರ್ತಕ್ಕಂಥ ವರದಿಯ ಮೇಲೆ ಉಪಲೋಕಾಯುಕ್ತರೇನು ತನಿಖೆ ಮಾಡಿ ಅವರು ಕೂಡ ವರದಿ ಸಲ್ಲಿಸಿದ್ದಾರೆ ಆ ವರದಿಯ ಬಗ್ಗೆನು ಕೂಡ ಸದನದಲ್ಲಿ ಚರ್ಚೆ ಆಗಿ ಅದನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ ಅದರ ಜೊತೆಗೆ ಅದರ ಜೊತೆ ಜೊತೆಗೆ ಏನು ಪಾಪ ಮುಖ್ಯಮಂತ್ರಿಗಳು ನಾನ್ ನಿನ್ನೆ ನನ್ನ ಬಗ್ಗೆ ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅವ್ರ ಬಗ್ಗೆ ನನ್ಗೆ ಆಕ್ರೋಶ ಇಲ್ಲ ಕೋಪ ಇಲ್ಲ ಇವತ್ತಿನ ಮುಖ್ಯಮಂತ್ರಿಗಳು ಸಹ ನನ್ನ ಮೇಲೆ ಆರೋಪವನ್ನು ಹೊರಿಸಿದ್ದಾರೆ ಅದ್ರ ಬಗ್ಗೆ ನನ್ಗೆ ಆಕ್ರೋಶ ಇಲ್ಲ ಅದರ ಬದಲಾಗಿ ಮುಖ್ಯಮಂತ್ರಿಗಳ ಬಗ್ಗೆ ನನ್ ಅನುಕಂಪ ಬರ್ತಾ ಇದೆ ಹಗರಣಗಳ ಸರಮಾಲೆಯಲ್ಲಿ ಸಿಲುಕಿ ಹಾಕಿಕೊಂಡಿರ್ತಕ್ಕಂತ ಮುಖ್ಯಮಂತ್ರಿಗಳು ತಮ್ಮ ಕುಟುಂಬವತ್ತು ಇವತ್ತು ಮೂಢ ಆಗರಣದಲ್ಲಿ ಸಿಲ್ ಒಂದ್ ನಿಮಿಷ ಮೊನ್ನೆ ನಾನು ಹೇಳಿದಾಗಿಲ್ಲ ಮನಕೀಯ ಭಾಷಣ ಬೇರೆ ರಾಜಕೀಯ ಭಾಷಣ ಮಾಡುವುದಾದ್ರೆ ಮತ್ತೆ ಚರ್ಚೆಗಾಗಿ ಮೇಲೆ ಆರೋಪ ಮಾಡಿದ್ದಾರೆ ನಮ್ದು ಅವರು ರಾಜಕೀಯ ಪಕ್ಷದ ಉಲ್ಲಂಘನೆ ಆಗುತ್ತೆ ಸಭಾಧ್ಯಕ್ಷ ಅಧ್ಯಕ್ಷರೇ ತಮ್ಮ ನಿವೇದ ತಮಗೆ ನಿವೇದನೆ ತಮಗೆ ನಿವೇದನೆ ಸರ್ಕಾರ ಆರೋಪ ಮಾಡಿ ಆರೋಪಕ್ಕೆ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಚರ್ಚೆ ನಡೀತಾ ಇದೆ ಅವನು ಇವತ್ತು ಸಿದ್ದರಾಮಯ್ಯ ಸಿಬಿ ತನಕ ಕೊಡಲಿ ಎಲ್ಲಾ ಮುಖ್ಯಮಂತ್ರಿಗಳು ಅವರಿಗೆ ಪರಮಾಧಿಕಾರ ಇದೆ ಯಾವ ವಿಚಾರವನ್ನ ಸಿಬಿಐ ತನಿಖೆ ಕೊಡಬೇಕು ಅಂತ ಹೇಳಿ ಅವ್ರ ಮನಸ್ಸಲ್ಲಿದೆ ಈ ಮೂರು ವಿಚಾರವನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ ನಾನು ಅಂತ ಮಾತಾನಂತ ಸಭಾಧ್ಯಕ್ಷೆ ಇವತ್ತು ಯಡಿಯೂರಪ್ಪ ಅವ್ರನ್ನ ಇವತ್ತೇನು ರಾಜಕೀಯವಾಗಿ ಹತ್ತಿಕ್ಕಬೇಕು ಅಂತೇಳಿ ಯಾರು

रुपये बाज़ में पूर्वार्ध का रहा है मिले आधे राशि लेकर लेते हैं उसी के पास लाता नहीं है क्या

ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರೇ ಅಧ್ಯಕ್ಷರೇ ಸನ್ಮಾನ್ಯ ಸಚಿವರಾದಂತ ಪ್ರಿಯಾಂಕಾ ಅವರು ಆಪಾದನೆ ಮಾಡಿದ್ರು ಅವರು ಹೇಳಿದ್ರು ನಾನ್ ಸುಮ್ಮನೆ ಆಪಾದನೆ ಮಾಡಿಲ್ಲ ಪತ್ರಿಕೆ ನೋಡಿ ಅಂತ ಹೇಳಿದ್ದೀನಿ ಹೇಳಿದ್ರಿ ಪತ್ರಿಕೆ ಆಗ್ಲಿ ಮಾಡಬೇಕಾದ್ರೆ ತಮ್ಮ ನೋಟಿಸ್ ಕೊಡ್ಬೇಕು ಮಾಡಿಲ್ಲ